ಹಾಯ್ ಫ್ರೆಂಡ್ಸ್, ಇದು ಸಂಡೇ ಮಿನಿ vlog ಆಗಿರ್ತೈತೆ ನೋಡ್ರಿ. ನಾನು ಬೆಳಗ್ಗೆ ಬೇಗ ಎದ್ದ ಎಲ್ಲ ಫ್ರೆಶ್ ಅಪ್ ಆಗಿ ಆಮೇಲೆ ನನ್ನ ಬೆಳಗಿನ ನಾಷ್ಟಾಕ್ಕೆ ಇವತ್ತು ಜೋಳದ ವಡೆ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಅದನ್ನು ಹಿಟ್ಟು ರಾತ್ರಿನ ನಾನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ನಿ. ಅದಕ್ಕೆ ಏನೇನು ಹಾಕೀನಂದ್ರೆ ನಾ ಕೊತ್ತಂಬರಿ, ಜೀರಿಗೆ, ಹಸಿ ಎಲ್ಲ ಬೆಳ್ಳುಳ್ಳಿ, ಆಮೇಲೆ ಹಸಿ ಮೆಣಸಿನ್ಕಾಯಿ ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿನಿ. ಆಮೇಲೆ ಎರಡು ಕಪ್ ಗೋಧಿ ಹಿಟ್ಟು, ಎರಡು ಕಪ್ ಜೋಳದ ಹಿಟ್ಟು, ಆಮೇಲೆ ಉದ್ದಿನಬೇಳೆ, ಕಡ್ಲೆಬೇಳೆ, ಸ್ವಲ್ಪ ಮೆಂತ್ಯಕಾಳು ನೆನೆ ಇಟ್ಟು ಅದನ್ನು ಮಿಕ್ಸಿ ಮಾಡಿ ಹಾಕಿ ಅದನ್ನೆಲ್ಲ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಎಲ್ಲ ಚೆನ್ನಾಗಿ ಹಿಟ್ಟು ನಾದಿ ಇಟ್ಕೊಂಡೇನಿ ನೋಡಿರಿ. ಆಮೇಲೆ ನಾನು ಅದಕ್ಕೆ ಕಾಂಬಿನೇಷನ ಚಟ್ನಿ, ಕೊಬ್ಬರಿ ಚಟ್ನಿ ಚಲೋ ಅನ್ನಿಸ್ತೈತೆ ಅಂಥೇಳಿ ನಾನು ಕೊಬ್ಬರಿ ಚಟ್ನಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಕೊಬ್ಬರಿ ಚಟ್ನಿಗೆ ನಾನು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಪುದೀನ ಹಾಕಿ ಕೊಬ್ಬರಿ ಚಟ್ನಿ ಮಾಡಿ ಇಟ್ಕೊಂಡು ಆಮೇಲೆ ನಾನು ಅಟ್ಗುಡ್ದ ಹಿಟ್ಟೆಲ್ಲ ನೆನೆದಿಟ್ಟಿತ್ತು. ಬೆಳಗ್ಗೆ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಹಿಟ್ಟು ಉಬ್ಬಿತ್ತು. ಅದಕ್ಕೆ ನಾನು ಇನ್ನು ಕೈ ಮೇಲೆ ಹಾಕಿ ವಡೆಯನ್ನು ಬಡ್ದು ಬಡ್ದು ಎಣ್ಣೆ ಒಳಗೆ ಬಿಡಾಕತ್ತೇನೆ ನೋಡಿರಿ. ಈ ರೀತಿಯಾಗಿ ನಾವು ಎಣ್ಣೆ ವಡೆಯನ್ನು ಕೈ ಮೇಲೆ ಬಿಡ್ತೇವೆ. ಒಬ್ಬೊಬ್ರು ವಾಟೆ ಒಳಗೂ ಹಾಕಿ ವಾಟೆ ಮೇಲೆ ಒಂದು ಅರ್ಬಿ ಸುತ್ತಿ ಅದ್ರ ಮೇಲೂ ಬಿಡ್ತಾರೆ. ನಾನು ಈ ರೀತಿಯಾಗಿ ವಡೆ ಮಾಡ್ತೇನೆ. ವಡೆಯೆಲ್ಲ ಉಬ್ಬಿ ಚೆನ್ನಾಗಿ ಬರಾಕತ್ತಿತ್ತು, ಒಂದೊಂದು ಅಷ್ಟೇ ಇದಾಗಿದ್ದು. ಆಮೇಲೆ ಈ ರೀತಿಯಾಗಿ ಮಾಡಿದ್ರೆ ಒಂಥರ ಟೇಸ್ಟ್ ಚಲೋ ಆಗ್ತೈತಿ. ನಾನು ಫಸ್ಟ್ ಟೈಮ್ ಇದನ್ನು ಟ್ರೈ ಮಾಡಾಕತ್ತೀನಿ. ಅದು ಚಲೋ ಬತ್ತಂದ್ರೆ ನಿಮ್ಮ ಜೊತೆನೂ ಎಲ್ಲ ನಾ ಯಾವ ರೀತಿಯಾಗಿ ಮಾಡೇನಂತ ಶೇರ್ ಮಾಡ್ಕೋತೀನಿ. ಆದ್ರೆ ನಾ ಮೊದಲೆಲ್ಲ ಏನು ಹಿಟ್ಟನ್ನು ಕಲಸಿ ಎಲ್ಲ ಹಿಟ್ಟು ಮಿಕ್ಸ್ ಮಾಡಿ ಮಾಡ್ತಿದ್ನಿ. ಈ ಸಲ ನಾನು ಉದ್ದಿನಬೇಳೆ ನೆನೆಸಿಟ್ಟು ರುಬ್ಬಿ ಹಾಕಿ ಮಾಡೀನಿ. ಇದು ಟೇಸ್ಟ್ ಯಾವ ರೀತಿ ಬರ್ತೈತಿ, ಚಲೋ ಬಂದೈತೆ ಅಂದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿರಿ. ಪುರಿ ಯಾವ ರೀತಿಯಾಗಿ ಉಬ್ಬಿ ಬರಾಕತ್ತಾವು, ಒಂಥರ ನೋಡಾಕಂತೂ ಮಸ್ತ್ ಅಂದ್ರೆ ಮಸ್ತಾಗಿದ್ದು. ಅದರ ಟೇಸ್ಟ್ ಯಾವ ರೀತಿಯಾಗಿ ಆಗ್ಯಾವು ನೋಡಬೇಕು. ಟೇಸ್ಟ ನನಗೆ ಮೊದಲಿನ ಟೇಸ್ಟ್ ಅಂತ ಆಗ್ಯಾವೋ ಇಲ್ಲೋ ನೋಡಿ ಹೇಳ್ಬೇಕ್ರಿ. ನೋಡಿರಿ, ಈ ರೀತಿಯಾಗಿ ಜೋಳದ ವಡೆ ಆಗ್ಯಾವು. ನಾನು ಆಮೇಲೆ ನಾಷ್ಟ ಅದು ಮಾಡೀನಿ. ಟೇಸ್ಟ್ ಒಂದು ಸ್ವಲ್ಪ ಏನೋ ಡಿಫ್ರೆಂಟ್ ಅನಿಸಿತು. ನಾಷ್ಟ ಅದು ಮಾಡ್ಕೊಂಡು ನಂದು ಡ್ಯೂಟಿ ಇತ್ತು, ಸಂಡೇ ಆದ್ರೂ ಡ್ಯೂಟಿ ಇತ್ತು. ಹೀಗಾಗಿ ಡ್ಯೂಟಿಗೆ ಹೋಗಿ ಡ್ಯೂಟಿಗೆ ಹೋಗ್ಬೇಕಾಗಿತ್ತು. ಅದಕ್ಕೆ ಬೇಗ ಬೇಗ ನಾಷ್ಟ ಮಾಡ್ಕೊಂಡು ಆಮೇಲೆ ಸಾತ್ವಿಕ ಸಮನ್ವಿಗೆ ಇಬ್ಬರಿಗೂ ನಾಷ್ಟ ಮಾಡಿಸಿ ಹೋದ್ನಿ. ಆಮೇಲೆ ಡ್ಯೂಟಿ ಮುಗ್ಸಂದ ಸಾಯಂಕಾಲ ಬನ್ನಿ ಅಡ್ಗುಡ್ದ ನಮ್ಮ ಮನೆಯವರು ಡ್ಯೂಟಿ ಮುಗ್ಸ್ಕೊಂಬಂದಿದ್ರು. ಅವರ ಹುಡುಗರಿಗೆ ಅಂತ ಹೇಳಿ ಬ್ರೆಡ್ ಆಮ್ಲೆಟ್ ಮಾಡಿಕೊಟ್ಟಿದ್ರು. ಬ್ರೆಡ್ ಆಮ್ಲೆಟನ್ನು ಆಮೇಲೆ ಚಹಾ, ಬ್ರೆಡ್ ಆಮ್ಲೆಟ್ ತಿಂದು ಚಹಾ ಕುಡಿದು ಮಸ್ತ್ ಅಂದ್ರೆ ಮಸ್ತಾಗಿತ್ತು ಬ್ರೆಡ್ ಆಮ್ಲೆಟ. ಸಾತ್ವಿಕ ಸಮನ್ವಿ ಇಬ್ಬರು ಇಷ್ಟಪಟ್ಟು ಬ್ರೆಡ್ ಆಮ್ಲೆಟ ತಿಂದರು. ಅವರಿಗೆ ಸಾಯಂಕಾಲ ಹಿಂಗೆ ಈ ಥರ ಏನಾರು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಅದಕ್ಕೆ ಅವ್ರ ಅಪ್ಪಾಜಿ ಬ್ರೆಡ್ ಆಮ್ಲೆಟ್ ಮಾಡಿಕೊಟ್ಟಿದ್ರು, ಇಬ್ಬರು ಇಷ್ಟಪಟ್ಟು ತಿಂದರು. ಆಮೇಲೆ ನಾವು ತಿಂದ ಚಹಾ ಅದು ಕುಡ್ದು ಆಮೇಲೆ ನಾನು ರಾತ್ರಿಗೆ ಏನು ಮಾಡ್ಬೇಕಂತ ವಿಚಾರ ಮಾಡತ್ತೀನಿ. ರಾತ್ರಿಗೆ ನಾವು ಎಗ್ ಕರಿ ಮಾಡಿ ಆಮೇಲೆ ಪರೋಟ ಇದ್ದು ಎಗ್ ಕರಿ ಪರೋಟ ತಿಂದ್ರೆ ಆಯ್ತು ಅಂಥೇಳಿ ವಿಚಾರ ಮಾಡಿ ಎಗ್ ಕರಿ ಪರೋಟ ಮಾಡಿದ್ದು ನೋಡಿರಿ. ಇವತ್ತಿನ ಮಿನಿ vlog ಇದಾಗಿರ್ತದೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.